ಹಾಯ್, ನಮಸ್ತೆ. ಇದು ನಮ್ಮ ಸಮಾಜ ಯೂಟ್ಯೂಬ್ ಚಾನಲ್ನ ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಷಯ ಬಂದ್ಬಿಟ್ಟು ನಿಮಗೆ ಟೋಲ್ನ ಬಗ್ಗೆ ಒಂದಷ್ಟು ನನ್ನ ಅಸಮಾಧಾನನ ಹೊರಗಾಕಬೇಕು ಅಂತ ಇದ್ದೀನಿ. ಈ ಟೋಲ್ ವಸೂಲಾತಿ ಅನ್ನೋದ್ರ ಬಗ್ಗೆ ನನಗೊಂದಷ್ಟು ಅಸಮಾಧಾನ ಇದೆ. ಸೊ ಅದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡ್ತೀನಿ. ಖಂಡಿತವಾಗ್ಲೂ ಈ ವಿಡಿಯೋನ ನೋಡ್ತಾ ಇರೋವಂಥವ್ರು ಇದನ್ನು ಕಂಪ್ಲೀಟಾಗಿ ನೋಡಿ ಆ್ಯಂಡ್ ನಿಮಗೇನು ಅನಿಸುತ್ತೆ ಆ ಅಭಿಪ್ರಾಯನ ಖಂಡಿತವಾಗಿ ತಿಳಿಸಿ. ಯಾಕಂದರೆ ಒಬ್ಬೊಬ್ಬರ ಅಭಿಪ್ರಾಯಗಳಿಂದನೇ ಬದಲಾವಣೆ ಅನ್ನೋದು ಸಾಧ್ಯ. ನಾನು ಹೇಳಿರೋಂಥ ವಿಷಯಗಳು ಸರಿ ಇದೆಯಾ ತಪ್ಪಿದೆಯಾ ಅನ್ನೋದನ್ನು ನೀವೇ ವಿಮರ್ಶೆ ಮಾಡಿ ನೋಡಿ, ಓಕೆನಾ? ಇವತ್ತು ಕೆಲವು ನಮ್ಮಲ್ಲಿರುವಂಥ ಪ್ರಜೆಗಳಾಗಿರ್ಬೋದು, ಈ ಟೋಲ್ ವಸೂಲಿ ಅನ್ನುವಂಥ ಒಂದು ಏನು ವಿಷಯ ಇದೆ, ಇದನ್ನು ತುಂಬ ಕಾಮನ್ ಆಗಿ ತಗೊತಾ ಇದ್ದಾರೆ. ಯಾಕಂದರೆ ನನ್ನ ಹತ್ರ ಗಾಡಿ ಇದೆ, ನಾನು ಈ ರೋಡಲ್ಲಿ ಹೋಗ್ತಾ ಇದ್ದೀನಿ, ನಾನು ಟೋಲ್ ಕಟ್ತೀನಿ ಅನ್ನೋ ಥರ. ಬಟ್ ಇದು ಸರಿನಾ? ಈ ರೀತಿ ಒಂದು ಟೋಲ್ ಕಟ್ಟೋ ಸಂಪ್ರದಾಯ ಸರಿನಾ? ನಂದೊಂದು 2-3 ಕ್ವಶನ್ ಇದೆ. ನಾನು ಒಂದು ಗಾಡಿನ ತೊಗೊಂಡಿದ್ದೀನಿ ಅಂದರೆ ನಾನು ರೋಡ್ ಟ್ಯಾಕ್ಸನ್ನು ಪೇ ಮಾಡಿದ್ದೀನಲ್ವಾ? ಸೊ ಒಂದು 6 ಲ್ಯಾಕ್ಸ್ ರುಪೀಸ್ದು ಗಾಡಿನ ನಾನು ತೊಗೊಂಡೆ ಅಂತಂದರೆ ಅರೌಂಡ್ 60,000 ರುಪೀಸ್ ನಾನು ರೋಡ್ ಟ್ಯಾಕ್ಸ್ ಪೇ ಮಾಡಿದ್ದೀನಿ. ನಾನು ಒಂದು ಸತಿ ರೋಡ್ ಟ್ಯಾಕ್ಸ್ ಪೇ ಮಾಡಿದ್ಮೇಲೆ ಅದೇ ದುಡ್ಡನ್ನು ತಾನೇ ಇವರು ಈ ಏನಿದೆ ರೋಡ್ ಮಾಡೋದಕ್ಕಾಗಲಿ ಇದಕ್ಕೆಲ್ಲ ವಿನಿಯೋಗಿಸ್ಬೇಕಾಗಿರೋದು ಅದೇ ದುಡ್ಡನ್ನು ತಾನೇ. ನಾನು ಒಂದ್ಸರಿ ಟ್ಯಾಕ್ಸ್ ಕಟ್ಟಿದ್ದೀನಿ ಅಂದಮೇಲೆ ಮತ್ತೆ ನಾನು ಟೋಲ್ ಕಟ್ಟೋ ಅವಶ್ಯಕತೆ ಏನಿದೆ? ನನ್ನ ಮೊದಲನೇ ಕ್ವಶನ್. ಇನ್ನು ಎರಡನೇದಾಗಿ, ಇಲ್ಲಿ ಶ್ರೀಮಂತರು ಮಾತ್ರ ಟ್ಯಾಕ್ಸ್ ಕಟ್ತಾ ಇದ್ದಾರೆ ಅಂತಲ್ಲ, ಇಲ್ಲಿ ಪ್ರತಿಯೊಬ್ಬ ಬಡವ ಕೂಡ ಟ್ಯಾಕ್ಸ್ ಕಟ್ತಾ ಇದ್ದಾನೆ. ಹೇಗೆ ಅಂತ ಕೇಳ್ಬೋದು. ಯಾವನೊಬ್ಬ ಇಂಡಸ್ಟ್ರಿ ಮಾಲೀಕ ಟ್ಯಾಕ್ಸ್ ಕಟ್ತಾ ಇಲ್ಲ. ನೀವೊಂದು ಸಮ್ ಎಕ್ಸಾಂಪಲ್ ತಗೊಳ್ಳಿ, ಒಂದು ಪೆನ್ನನ್ನು ಮ್ಯಾನುಫ್ಯಾಕ್ಚರ್ ಮಾಡೋ ಕಂಪನಿಯವನಾಗಿರ್ಬೋದು. ಅವನ ಪೆನ್ನನ್ನು ಏನು ಪ್ರೊಡಕ್ಷನ್ ಮಾಡಿಬಿಟ್ಟು ಸೇಲ್ಗಂತ ಬಿಡ್ತಾನೆ. ಅದರಲ್ಲಿ ಇನ್ಕ್ಲೂಸಿವ್ ಆಲ್ ಟ್ಯಾಕ್ಸಸ್ ಅಂದರೆ ಡೀಲರ್ದು ಕಮಿಷನ್ ಇರ್ಬೋದು, ರಿಟೇಲರ್ದು ಇರ್ಬೋದು, ಎಲ್ಲರದ್ದು ಹಾಕ್ಬಿಟ್ಟು ಒಂದು ಫೈನಲ್ ಪ್ರೈಸ್ ಅಂತ ಬಿಟ್ಟಿರ್ತಾನೆ. ಕರೆಕ್ಟ್ ಅಲ್ವಾ? ಇವತ್ತು ನಾನು ಅಂಗಡಿಗೆ ಹೋಗಿ ಆ ಪೆನ್ನನ್ನು ತೊಗೊಂಡು ಬಂದಾಗ ನಾನು ಆ ಟ್ಯಾಕ್ಸನ್ನು ಪೇ ಮಾಡ್ದಂಗೆ ಆಯ್ತಲ್ವಾ? ಸೊ ಹಾಗಾಗಿ ಇಲ್ಲಿ ಪ್ರತಿಯೊಬ್ಬ ಪ್ರಜೆ ಕೂಡ ಟ್ಯಾಕ್ಸನ್ನು ಕಟ್ತಾ ಇದ್ದಾನೆ. ಪ್ರತಿಯೊಂದು ಸವಲತ್ತು ಕೂಡ ಪ್ರತಿಯೊಬ್ಬ ಪ್ರಜೆ ಎಲ್ರಿಗೂ ಸಿಗಬೇಕದು, ಕರೆಕ್ಟ್ ಅಲ್ವಾ? ಸೊ ನಾನು ಇದನ್ನೇ ಕ್ವಶನ್ ಮಾಡೋಕೆ ಹೊರಟಿರೋದು. ಇವತ್ತು ನಾನು ಎಲ್ಲ ರೀತಿ ಟ್ಯಾಕ್ಸನ್ನು ಕಟ್ತಾ ಇದ್ದೀನಿ. ನಾನು 100 ರೂಪಾಯಿ ದುಡಿದ್ರೆ ಅದರ 40ರಿಂದ 45 ರೂಪಾಯಿ ಟ್ಯಾಕ್ಸ್ ಆಗಿ ನಾನು ಕಟ್ತಾ ಇದ್ದೀನಿ ಅಂದಮೇಲೆ ಇವಾಗ ಇವರೊಂದು ರೋಡ್ ಮಾಡ್ತಾರೆ. ಈ ರೋಡ್ ಮಾಡೋದಕ್ಕೂ ನಾನೊಂದು ನನ್ನ ವೆಹಿಕಲಲ್ಲಿ ನಾನು ಟ್ರಾವೆಲ್ ಮಾಡಿದ್ರೆ ಅದಕ್ಕೆ ನಾನು ಇವ್ರಿಗೆ ಟ್ಯಾಕ್ಸ್ ಕಟ್ಟಬೇಕು. ಹಾಕೋ ಪೆಟ್ರೋಲ್ಗೂ ನಾನು ಟ್ಯಾಕ್ಸ್ ಕಟ್ತೀನಿ, ಒಂದು ಟೈರ್ ತೊಗೊಂಡ್ರೆ ನಾನು ಟ್ಯಾಕ್ಸ್ ಕಟ್ತೀನಿ, ಒಂದು ಕಾರ್ ತೊಗೊಂಡ್ರೆ ಟ್ಯಾಕ್ಸ್ ಕಟ್ತೀನಿ, ಎಲ್ಲದಕ್ಕೂ ನಾನು ಟ್ಯಾಕ್ಸ್ ಕಟ್ಟಿ ಇವನ್ ರೋಡಲ್ಲಿ ನಾನು ಓಡಿಸೋದಕ್ಕೂ ಟ್ಯಾಕ್ಸ್ ಕಟ್ಟಬೇಕು, ಟೋಲ್ ಆಯಿತಾ? ಇದಕ್ಕೆ ಸರಿಯಾದ ಒಂದು ಬೇಸಿಕ್ ಅಮ್ಯುನಿಟೀಸ್ ಆದ್ರು ಕೊಡ್ತಾರಾ? ಖಂಡಿತವಾಗೂ ಇಲ್ಲ. ರೋಡ್ಗಳು 100% ಕಂಪ್ಲೀಟಾಗಿ ಎಲ್ಲರೂ ಇದೆಯಾ? ನೀವುಗಳೇ ಓಡಾಡ್ತಿರ್ತೀರ ರೋಡಲ್ಲಿ, ನೀವೇ ಅನಲೈಸ್ ಮಾಡಿ. ಯಾವ್ದಾದ್ರು ರೋಡ್ಗಳು 100% ಆಗಿ ರೆಡಿಯಾಗಿರುತ್ತಾ? ಇಲ್ಲ, ಎಲ್ಲರೂ ಕನ್ಸ್ಟ್ರಕ್ಷನ್ ನಡೀತಾನೆ ಇರುತ್ತೆ. ಸೊ ಆದರೂ ಟೋಲ್ ವಸೂಲಿ ಮಾಡ್ತಾರೆ. ಪ್ರಾಪರ್ ಆಗಿರೋ ಸರ್ವಿಸ್ ರೋಡ್ ಆದ್ರೆ ಕೊಡ್ತಾರಾ? ಖಂಡಿತವಾಗೂ ಇಲ್ಲ. ನಾನು ಎಕ್ಸಾಂಪಲ್ ವಿತ್ ಹೇಳಬಲ್ಲೆ. ನಾನು ಸರ್ವಿಸ್ ರೋಡ್ಗಳನ್ನು ಎಷ್ಟು ಕೆಟ್ಟದಾಗಿ ಕೊಟ್ಟಿದ್ದಾರೆ ಅಂತಂದರೆ ಅದು ಕೂಡ ನಮಗೆ ಸರ್ವಿಸ್ ನೀಟಾಗಿ ಬರ್ತಾ ಇಲ್ಲ.
ಇದೆಲ್ಲದರ ಹಣೆ ಬರ ಹಾಳಾಗೋಗ್ಲಿ, ಬಟ್ ನಮ್ಮ ದೇಶದ ರಾಜಕಾರಣಿಗಳು ಯಾವ ಥರ ಇದ್ದಾರೆ ಅಂತ ನಾನು ಯೋಚನೆ ಮಾಡೋದು. ಒಂದು, ಈಗ ನಾನು ಕಟ್ಟಿರೋ ಟ್ಯಾಕ್ಸ್ ದುಡ್ಡಲ್ಲೇ ಇವರೆಲ್ಲ ಇದನ್ನು ಏನು ಈಗ ಒಂದು ರಸ್ತೆಗಳನ್ನಾಗಿರ್ಬೋದು ಎಲ್ಲದನ್ನೂ ಮಾಡಿದ್ದಾರೆ ಅಂದಮೇಲೆ ನಮ್ಮ ಜನಗಳ ಹತ್ರನೇ ಯಾಕೆ ಟ್ಯಾಕ್ಸ್ ವಸೂಲಿ ಮಾಡಬೇಕು? ಈ ಕ್ವಶನ್ ರೈಸ್ ಮಾಡಿದಾಗ ತುಂಬ ಜನ ಮಾತಾಡೋಕೆ ಬರ್ತಾರೆ, ನಮ್ಮ ದೇಶ ಅಭಿವೃದ್ಧಿಗೆ ನಾವು ಟ್ಯಾಕ್ಸ್ ಕಟ್ಟಬೇಕು, ನಾವು ಟೋಲ್ ಕಟ್ಟಬೇಕು, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಏನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ? ನನ್ನ ಕ್ವಶನ್ ಅದೇ. ಇಲ್ಲಿನ ರಾಜಕಾರಣಿಗಳ ಥರನಾ ಅವ್ರವ್ರ ಸಂಬಳಗಳನ್ನು ಒಂದು 10 ಪಟ್ಟು 20 ಪಟ್ಟು ಜಾಸ್ತಿ ಮಾಡ್ಕೊಳ್ಳೋದಾ ಇವ್ರ ಅಭಿವೃದ್ಧಿ? ಇಲ್ಲ ಅಂತಂದರೆ ನಾರ್ಮಲಾಗಿ ಚಿಲ್ಕ ಹಾಕಿದರೆ ಸಾಕಾಗಲ್ಲ ಅಂತ ವಿಧಾನಸೌಧದಲ್ಲಿ ಆಟೋಮೆಟಿಕ್ ಡೋರ್ ಲಾಕ್ಗಳನ್ನ ಮಾಡ್ಕೊಳ್ಳೋದಾ, ಅದಕ್ಕೊಂದು ಸ್ಕ್ಯಾಮ್ ಮಾಡೋದಾ? ಇದೇನಾ ಇವ್ರದ್ದೆಲ್ಲ ಅಭಿವೃದ್ಧಿಗಳು? ಇವ್ರ ಅಭಿವೃದ್ಧಿ ಕಾರ್ಯಗಳಿದೇನಾ? ಜನಗಳಿಗೆ ಏನು ಬೇಕಾಗಿತ್ತು ಅದಿಲ್ಲ. ನಾವು ಸುಮ್ಮನೆ ಟೋಲ್ನ ಕಟ್ಟಿ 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 ಸಾಯಬೇಕು ಬಿಟ್ಟರೆ, ಟ್ಯಾಕ್ಸನ್ನು ಕಟ್ಟಿ ಕಟ್ಟಿ ಸಾಯಬೇಕು ಬಿಟ್ಟರೆ ನಮಗೆ ಬೇಕಾದ ಅಭಿವೃದ್ಧಿ ಇಲ್ಲ ಆಗ್ತಾ ಇಲ್ಲ. ಒಂದು ಅಂಕಿಅಂಶ ಹೇಳ್ತೀನಿ ನೋಡಿ. ಈಗ ಮೈಸೂರಿನ ಬ್ಯಾಂಗ್ಳೂರ್ಗೆ ಒಂದು ಎಕ್ಸ್ಪ್ರೆಸ್ ವೇ ಇದೆ. ಅದು ಆಗಿರುವಂಥ ಕಾಸ್ಟು 8,480 ಕೋಟಿ, ಕರೆಕ್ಟ್ ಅಲ್ವಾ? ಇದನ್ನು ಕಂಪ್ಲೀಟ್ಲಿ ಏನು ಈ ಒಂದು ಯೋಜನೆನ ತೊಗೊಂಬಂದಿರೋದು ಸೆಂಟ್ರಲ್ ಗೌರ್ಮೆಂಟು. ಚಿಕ್ಕ ಪುಟ್ಟ ಹೂಡಿಕೆಗಳು ಬೇರೆ ಕಡೆಯಿಂದ ಆಗಿರ್ಬೋದು, ಬಟ್ ಮೆಜಾರಿಟಿ ಆಫ್ the ಏನು ಇನ್ವೆಸ್ಟ್ಮೆಂಟ್ ಇದೆ ಸೆಂಟ್ರಲ್ ಗೌರ್ಮೆಂಟ್ ಮಾಡಿರೋದು. ಈ ಸೆಂಟ್ರಲ್ ಗೌರ್ಮೆಂಟಿಗೆ ಅಮೌಂಟ್ ಏನು ಆಕಾಶದಿಂದ ಉದುರಿದೆಯಾ? ನಾವು ನೀವುಗಳು ಕಟ್ಟಿರೋ ಟ್ಯಾಕ್ಸಿಂದ ತಾನೇ ಬಂದಿರೋದು. ನಮ್ಮ ಟ್ಯಾಕ್ಸಿಂದನೇ ರೋಡ್ ಮಾಡಿ ಅದರಲ್ಲಿ ಅವ್ರು ವಸೂಲಿ ಮಾಡ್ತಾ ಇರೋ ಅಮೌಂಟ್ ಎಷ್ಟು? ಒಂದು ಕಾರು ಪಾಸಾದರೆ 330 ರೂಪಾಯಿ ಇಂದ 480 ರೂಪಾಯಿ ತನಕ ವಸೂಲಿ ಮಾಡ್ತಾರೆ. ದಿನಕ್ಕೊಂದು ಆ್ಯಾವ್ರೇಜಾಗಿ ಲೆಕ್ಕ ಹಾಕಿದ್ರೆ 60,000 ಗಾಡಿಗಳು, ಕಾರುಗಳು ಓಡಾಡುತ್ತೆ ಅಂತ ಒಂದು ಅಂದಾಜು ಹಾಕ್ಕೊಂಡ್ರೆ ವರ್ಷಕ್ಕೆ 700 ಕೋಟಿ ಆಯಿತು. ಆ್ಯಸ್ ಪರ್ NHAI rules ಪ್ರಕಾರ 20ರಿಂದ 25 ವರ್ಷ ಒಂದು ಟೋಲ್ ಕಾರ್ಯನಿರ್ವಹಿಸಬಹುದು ಅಂತ ಇದೆ, ಕರೆಕ್ಟಾ? ಅಂದರೆ 700 ಕೋಟಿ ಇಂಟು 25 ಇಯರ್ಸ್ ಅಂತಂದರೆ 17,000 18,000 ಕೋಟಿ ಆಯಿತು. ನಾನೊಂದು ರಫ್ ಫಿಗರ್ ಹೇಳ್ತಾ ಇದ್ದೀನಿ, ಅದಕ್ಕಿಂತ ಜಾಸ್ತಿ ಬಸ್ಗಳು ಓಡಾಡ್ತವೆ, ದೊಡ್ಡ ದೊಡ್ಡ ಟ್ರಕ್ಗಳು ಓಡಾಡಿದಾಗ ಅಲ್ವಾ? ಸೊ ನಾನು ರಫ್ ಫಿಗರ್ ಹೇಳ್ದಾಗ್ಲೇ ಇವ್ರು ಇನ್ವೆಸ್ಟ್ ಮಾಡಿದರೆ ಡಬಲ್ ಆಯಿತು. ಯಾಕೆ ಅಷ್ಟೊಂದು ಇವರು ವಸೂಲಿ ಮಾಡಲೇಬೇಕು ಅಂತಂದರೆ ಅದಕ್ಕೊಂದು ಮಿನಿಮಮ್ ಚಾರ್ಜಸ್ ಇರ್ಬೋದಲ್ಲ. ಇದೇ ರೀತಿ ಇದೊಂದು ಸಂಪ್ರದಾಯ ಹೆಂಗೆ ಈ ಒಂದು ಕೆಟ್ಟ ಸಂಪ್ರದಾಯ ಹೆಂಗೆ ಬೆಳೀತಾ ಇದೆ ಅಂತಂದರೆ, ಎಲ್ಲ ಟೋಲ್ಗಳು ಎಲ್ಲ ರಸ್ತೆಗಳಲ್ಲೂ ಇವರು ಪ್ರತಿಯೊಂದು ರಸ್ತೆಗಳನ್ನ ಏನಿರುತ್ತೆ, ಸ್ಟೇಟ್ ಹೈವೇಗಳೇನಿರುತ್ತೆ ಅದನ್ನೆಲ್ಲ ಡಬಲ್ ಡಬಲ್ ಮಾಡಿಬಿಡೋದು, ಅದಕ್ಕೆಲ್ಲ ಒಂದೊಂದು ಟೋಲ್ ತೊಗೊಂಬಂದು ಇಟ್ಬಿಡೋದು, ಒಂದು 25 25 ವರ್ಷ ಯಾವನಾರು ಕಟ್ಕೊಂಡು ಸಾಯ್ಲಿ ಅಂತೇಳಿ. ಈ ರೀತಿ ನಮ್ಮನ್ನು ದೋಚ್ತಾ ಇದ್ದಾರೆ, ಹಗಲು ದರೋಡೆ ಮಾಡ್ತಾ ಇದ್ದಾರೆ ಈ ರಾಜಕಾರಣಿಗಳು. ಯಾರು ಅವ್ನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದಾನೆ, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಈ ಸ್ಟೇಟಲ್ಲಿ ಇರ್ಬೋದು, ಎಲ್ಲ ನಾಲಾಯಕ್ ನನ್ನ ಮಕ್ಕಳು ಒಂದೇನೆ. ಅವ್ರುಗಳು ಮಾಡ್ತಾ ಇರೋದೇ ಅಷ್ಟೇ ಸ್ಕ್ಯಾಮ್. ಇದೆಲ್ಲ ಒಂಥರ ಹಗಲು ದರೋಡೆನೇ ಮಾಡ್ತಾ ಇರೋದು. ಜನಗಳ ಹತ್ರ ಲೂಟಿ ಮಾಡಬೇಕು. ಲೂಟಿ ಮಾಡೋದಕ್ಕೆ ಒಂದು ದಾರಿ ಏನು? ಒಂದು 20,000 ಕೋಟಿ ಅಂದ್ಬಿಡ್ತಾನೆ, ಒಂದು ರಸ್ತೆ ಮಾಡ್ತೀನಿ ನಾನು, ಒಂದು 20,000 ಕೋಟಿ ಬಜೆಟ್ ಅಂದ್ಬಿಡ್ತಾನೆ. ನಾವು ಸುಮ್ಮನೆ ಇರ್ತೀವಿ, ಕೇಳೋಕ್ಕೋಗಲ್ಲ. ಯಾಕಂದ್ರೆ ಸತ್ಪ್ರಜೆಗಳು ನಾವು ಮಾತಾಡೋದೇ ಇಲ್ಲ ಯಾವುದನ್ನು. ಯಾಕಂದರೆ ನಾವಲ್ಲಿ ನಮ್ಗೆ ಹೆಂಗಾಗಿದೆ ಅಂತಂದರೆ, ನಮ್ಮ ಟ್ಯಾಕ್ಸಿಂದ ಅವ್ನು ಏನು ಅಭಿವೃದ್ಧಿ ಮಾಡೋಕ್ಕೆ ಬಂದಿರೋದು ಅಂತಲ್ಲ, ಅವನೇನೋ ಅವನ ಮನೆಯಿಂದ ತೊಗೊಂಬಂದು ನಮ್ಮನ್ನು ಅಭಿವೃದ್ಧಿ ಮಾಡ್ತಿದ್ದಾನಂತ ನಮ್ಮ ಜನಗಳ ಮೈಂಡಲ್ಲಿರೋದು. ಹಾಗಾಗಿನೇ ಯಾವನು ಕ್ವಶನೇ ಮಾಡೋಕೆ ಹೋಗ್ತಾ ಇಲ್ಲ ಅದ್ರ ಬಗ್ಗೆ. ಅವನು ಅದಕ್ಕೆ ಉಪೇಂದ್ರ ಚೆನ್ನಾಗಿ ಹೇಳಿದ್ದಾರೆ, ಏನಂದರೆ ಸತ್ಪ್ರಜೆಗಳು ಅಂತ. ಸತ್ ಪ್ರಜೆಗಳೇ ಇವರು, ಇವ್ರುಗಳಿಗೆ ಯಾವ ಕ್ವಶನ್ನು ಬರಲ್ಲ. ಬಟ್ ನಾವು ಕೆಲವೊಂದು ಇಂಥ ಸತ್ಪ್ರಜೆಗಳ ಮಧ್ಯೆ ನಮ್ಮಂಥವರು ಬಾಯ್ ಬಿಟ್ಟರು ಅದಕ್ಕೆ ವಾಯ್ಸು ಸಿಗೋದಿಲ್ಲ ಅದಕ್ಕೆ. ಸೊ ಈಗ ಈ ವಿಡಿಯೋನ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ನಿಮ್ಮ ನಿಮ್ಮ ಅನಿಸಿಕೆಗಳನ್ನ ಹೇಳಿ. ಈ ಟೋಲ್ ಅನ್ನೋಂಥದ್ದು ಎಷ್ಟು ಹಗಲು ದರೋಡೆ ಇದೆ, ಇದನ್ನು ನಾವು ಮಟ್ಟ ಹಾಕಬೇಕು ಅಂತಂದರೆ ಖಂಡಿತವಾಗಿ ಇದ್ರ ಬಗ್ಗೆ ಒಂದು ಹೋರಾಟ ಆಗಲೇಬೇಕು. ಪ್ರಜ್ಞಾವಂತರು ಖಂಡಿತವಾಗಿ ಕೈ ಜೋಡಿಸಿ ಈ ಟೋಲ್ನ ವಿರುದ್ಧವಾಗಿ ಒಂದು ಹೋರಾಟನ ಸ್ಟಾರ್ಟ್ ಮಾಡಲೇಬೇಕು.